ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಇಂಜಿನಿಯರಿಂಗ್ ಮಾಡಬೇಕಂತಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತನ್ನು ಹೇಳ್ತೇನೆ. ಇಂಜಿನಿಯರಿಂಗ್ ಮಾಡಬೇಕಾ ಮಾಡಬಾರ್ದಾ ಅನ್ನೋಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಇದ್ದೀರಾ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೇ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ. ಇಂಜಿನಿಯರಿಂಗ್ ಆಕಾಂಕ್ಷೆ ಇರುವಂತಹ ನಿಮ್ಮ ಫ್ರೆಂಡ್ಸ್ಗೆ ಹೆಚ್ಚಿನದಾಗಿ ವಿಡಿಯೋನ share ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೆಕೆಂಡ್ PUನಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ತೆಗೆದುಕೊಂಡಿದ್ದೀರಾ ಅಂತ ಟಾಪ್ ರ್ಯಾಂಕಲ್ಲಿ ಇದ್ದೀರಾ, ಅಥವಾ CETನಲ್ಲಿ ಕೂಡ ಹೆಚ್ಚಿನ ರ್ಯಾಂಕ್ ಬಂದಿದೆ, ಹೆಚ್ಚಿನ ರ್ಯಾಂಕ್ನೊಂದಿಗೆ ನೀವು ಒಳ್ಳೆಯ ಒಂದು ಕಾಲೇಜನ್ನು ಸೇರ್ತಾ ಇದ್ದೀರಾ, ಇಂಜಿನಿಯರಿಂಗ್ನಲ್ಲೂ ಕೂಡ ಹೆಚ್ಚಿನದಾಗಿ ಒಂದು ಸ್ಕಿಲ್ಲನ್ನು ಪಡೆದುಕೊಂಡಿದ್ದೀರಾ ಅಂತಂದ್ರೆ ನೀವು ಡೆಫಿನೆಟ್ ಆಗಿ ಒಂದು ಒಳ್ಳೆ ಪ್ಯಾಕೇಜ್ ಇರುವಂತಹ ಒಂದು ಸ್ಯಾಲ್ರಿ ಇರುವಂತಹ ಒಂದು ಕಂಪ್ನಿಗೆ ಸೇರ್ಕೊಳ್ತೀರಾ. ಅದನ್ನು ಬಿಟ್ಟು ಮಿಡಲ್ ಬೆಂಚರ್ಸ್ ಆಗಿ ಅಥವಾ ಬ್ಯಾಂಕ್ ಬೆಂಚರ್ಸ್ ಆಗಿ ಏನೂ ಸ್ಕಿಲ್ ಇಲ್ಲದೆ ಓನ್ಲಿ ಕಾಲೇಜಸ್ ಕೊಡುವಂತಹ ಒಂದು ಸರ್ಟಿಫಿಕೇಟ್ ಇಟ್ಕೊಂಡು ಯಾವುದೇ ರೀತಿಯಾಗಿ ನೀವು ಇಂಜಿನಿಯರಿಂಗ್ ಮಾಡ್ತೇವೆ, ಇಂಜಿನಿಯರಿಂಗ್ನಿಂದ ದುಡ್ಡು ಮಾಡ್ಬೋದು ಅಂತ ಹೇಳ್ಕೊಂಡ್ರೆ ಅದು ಖಂಡಿತ ತಪ್ಪು ಅಂತಲೇ ಹೇಳ್ಬೋದು. ಈ ಇಂಜಿನಿಯರಿಂಗ್ ಪದವಿ ಅನ್ನೋದು ಒಂಥರ ಶೋಕಿ ಅಂತಲೇ ಹೇಳ್ಬೋದು. ಯಾಕಂತ ಏನು ಗುರು ಶೋಕಿ ಅಂತ ಹೇಳ್ತೀರಾ ಅಂತ ಕಾರಣ ಕೇಳ್ತಾ ಇದ್ರೆ, ಹೌದು, 2020 ಅಥವಾ 19 18ನೇ ಇಸ್ವಿಗೆ ಹೋಲಿಸಿದರೆ ಈಗೀಗ ಇಂಜಿನಿಯರಿಂಗ್ ಮಾಡುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವಂಥದ್ದು. ಅಂತಂದ್ರೆ ಇಂಜಿನಿಯರಿಂಗ್ ಒಂಥರ ಶೋಕಿ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಹಲವಾರು ವಿದ್ಯಾರ್ಥಿಗಳು ಫ್ರೆಂಡ್ಸ್ ಒತ್ತಾಯಗೋಸ್ಕರ ಅಥವಾ ಮನೆಯವರ ಒತ್ತಾಯಗೋಸ್ಕರ ಇಂಜಿನಿಯರಿಂಗ್ ತೆಗೆದುಕೊಳ್ತಿರುವಂಥದ್ದು. ಫಾರ್ ಎಕ್ಸಾಂಪಲ್ ಪ್ರಕಾರ ಹೇಳಬೇಕಂತಂದ್ರೆ, ಒಂದು ಮನೆಯಲ್ಲಿ 3ರಿಂದ 4 ಜನ ಏನಾದ್ರು ಸ್ಟಡಿ ಮಾಡ್ತಾ ಇದ್ರೆ ಅವರು ಸೆಕೆಂಡ್ PUC ನಂತರ 3ರಿಂದ 4 ಜನ ಕೂಡ ಒಂದು ಇಂಜಿನಿಯರಿಂಗ್ ಪದವಿಗೆ ಕಾಲಿಡುತ್ತಿರುವಂಥದ್ದು.
ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹೀಗಾಗಿ ಒಂದು ಮನೆಯಲ್ಲಿ 3ರಿಂದ 4 ಜನ ಇಂಜಿನಿಯರಿಂಗ್ ಪದವಿ ಮಾಡ್ತಾ ಇದ್ರೆ ಇನ್ನು ಎಷ್ಟು ಜನ ಇಂಜಿನಿಯರಿಂಗ್ ಪದವಿ ಮಾಡ್ತಾರೆ. ಹಾಗೆ ಇನ್ನೊಂದು ಕೊರತೆ ಏನಪ್ಪಾ ಅಂತಂದ್ರೆ ಕ್ಯಾಂಪಸ್ ಸೆಲೆಕ್ಷನ್ ಆಗ್ತಾ ಇಲ್ಲ, ಯಾವುದೇ ಕಂಪ್ನಿಗಳು ಕೂಡ ಕಾಲೇಜ್ಗೆ ಬರ್ತಾ ಇಲ್ಲ. ಹಿಂದಿನ ವರ್ಷಕ್ಕೆ ಅಥವಾ ಅದಕ್ಕೂ ಮುಂಚಿನ ವರ್ಷಕ್ಕೆ ಹೋಲಿಸ್ತಾ ಇದ್ರೆ ಈ ವರ್ಷಕ್ಕಿಂತ ಮುಂದಿನ ವರ್ಷದ ಕೂಡ ಒಂದು ಕಂಪನಿಗಳು ಕಾಲೇಜಿಗೆ ಬರುವಂಥದ್ದು, ಕ್ಯಾಂಪಸ್ ಸೆಲೆಕ್ಷನ್ ಮಾಡುವಂಥದ್ದೆಲ್ಲ ಕಡಿಮೆ ಆಗ್ತಾ ಬಂದಿದೆ, 50% ಕಡಿಮೆ ಆಗ್ತಾ ಬಂದಿದೆ ಅಂತಲೇ ಹೇಳ್ಬೋದು.
भाई मजा आया।
ಏನಾದರೂ ನಿಮಗೆ ಸ್ಕಿಲ್ ಇದೆ, ನಾ ಇಂಜಿನಿಯರಿಂಗ್ ಮಾಡಿ ಏನಾದರೂ ಒಂದು ಸಾಧನೆ ಮಾಡ್ತೇನೆ ಅಥವಾ ಟಾಪರ್ಸ್ಗಳಿಗೆ ಯಾವುದೇ ರೀತಿಯಾಗಿ ಇಂಜಿನಿಯರಿಂಗ್ ಹೋಗೋದು ಬೇಡ ಅಂತ ಹೇಳ್ತಾ ಇಲ್ಲ. ಈಗ ಮಿಡ್ ರೇಂಜ್ ಲೆವೆಲ್ ಇರುವಂಥ ವಿದ್ಯಾರ್ಥಿಗಳು ಸುಮ್ಮನೆ ಲೋನ್ ತೆಗೆದುಕೊಂಡು ಇಂಜಿನಿಯರಿಂಗ್ ಮಾಡಿ ಲೋನ್ ತೀರಿಸಲಿಕ್ಕೆ ಇಂಜಿನಿಯರಿಂಗ್ ಮಾಡಿದಂಗೆ ಆಗುತ್ತೆ. ಒಂದು 15ರಿಂದ 20 ಸಾವಿರ ಒಂದು ಸ್ಯಾಲ್ರಿ ಪಡೆದು ಯಾವ ಕಾರಣಕ್ಕೆ ಇಂಜಿನಿಯರಿಂಗ್ ಮಾಡೋದು ಅಂತ ಶೋಕಿ ಮಾಡ್ತಾರೆ ಅನ್ನೋ ಅರ್ಥ ಆಗ್ತಾ ಇಲ್ಲ. ಅದರಿಂದ ಹಲವಾರು ವಿದ್ಯಾರ್ಥಿಗಳನ್ನ ಹೇಳ್ತಿರುವಂಥದ್ದು ಏನಪ್ಪಾ ಅಂತಂದ್ರೆ, ನೀವು ಇಂಜಿನಿಯರಿಂಗ್ ಒಂದೇ ಪದವಿ ಅಲ್ಲ, ಹಲವಾರು ಪದವಿಗಳಿರುವಂಥದ್ದು, ಹಲವಾರು ಒಂದು ಡಿಗ್ರಿಯ ಯಾವ್ಯಾವುದೋ ಒಂದು ಕಾಂಬಿನೇಷನ್ ಇರುವಂಥದ್ದು. ನೀವು ಅದ್ರ ಬಗ್ಗೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ಯಾವುದಕ್ಕೆ ನಾನು ಹೋದರೆ ಬೆಸ್ಟು ಅಂತ ಮಾಡಿದರೆ ಒಳ್ಳೇದು ಅಂತ ಹೇಳ್ಬೋದು. ಎಲ್ಲ ಒಂದು ಇಂಜಿನಿಯರಿಂಗ್ ಹೋಗ್ತಾ ಅಂತ ಒಂದು ಕುರಿ ಹೋಯ್ತು ಅಂತ ಹೇಳಿ 10 ಕುರಿ ಹಾರೋದಲ್ಲ.
खत्म।
ಈಗ ಪ್ರೆಸೆಂಟ್ ಸಿಚುವೇಶನ್ ಅದೇ ಆಗಿರುವಂಥದ್ದು. ಒಬ್ಬ ಇಂಜಿನಿಯರಿಂಗ್ ಮಾಡ್ದ ಅಂತಂದ್ರೆ ಅವನ ಕಸಿನ್ಸ್ ಆಗಿರ್ಬೋದು, ಅವನ ಕುಟುಂಬದಲ್ಲಿರುವಂಥ ಹಲವಾರು ಒಂದು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮಾಡಲಿಕ್ಕೆ ಹೋಗ್ತಾರೆ. ಒಂದು ಸಮೀಕ್ಷೆ ಪ್ರಕಾರ ನಿಮ್ಗೆ ಹೇಳ್ಬೇಕಂತಂದ್ರೆ 100 ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿ ಹೊರಗಡೆ ಬಂತಂದ್ರೆ ಒಂದು 50 ಲ್ಯಾಕ್ಸ್ ಇಂದ ಒಂದು 60 ಲ್ಯಾಕ್ಸ್ ವರೆಗೂ ಒಂದು ಪ್ಯಾಕೇಜ್ ಇರುವಂತಹ ಜಾಬ್ ಅನ್ನು ಪಡೆಯುತ್ತಿರುವಂತಹ ವಿದ್ಯಾರ್ಥಿಗಳು 1ರಿಂದ 10 ಒಂದು ಸಂಖ್ಯೆಯ ಒಂದು ವಿದ್ಯಾರ್ಥಿಗಳು ಮಾತ್ರ, ಅಂದ್ರೆ 10 ಅಥವಾ 15 ಈ ಒಂದು ಮಟ್ಟದಲ್ಲಿ ಸೆಟ್ಲ್ ಆಗಿರುವಂತಹ ವಿದ್ಯಾರ್ಥಿಗಳು ಜಾಸ್ತಿ. ಬಾಕಿ ಉಳಿದಂತಹ ವಿದ್ಯಾರ್ಥಿಗಳು ಒಂದು 15, 20, 25 ಸಾವಿರ ಒಂದು ರೇಂಜ್ನಲ್ಲಿ ಸ್ಯಾಲ್ರಿಯನ್ನು ಪಡೆಯುತ್ತಿರುವಂಥದ್ದು. ಸೊ ಇದು ಇಂಜಿನಿಯರ್ ಒಂದು ಪದವಿ ಪಡೆದಿರುವಂತಹ ವಿದ್ಯಾರ್ಥಿಗಳ ದುರ್ವಿಧಿ. ಹಲವಾರು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮಾಡಿರ್ತಾರೆ, ಅವರು ಇಂಜಿನಿಯರಿಂಗ್ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡ್ತಿರುವಂಥದ್ದೇ ಜಾಸ್ತಿ ಅಂತ ಹೇಳ್ಬೋದು. ಸೊ ಇದು ಇವತ್ತೊಂದು ಮಾಹಿತಿ ಆಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಸೆಕೆಂಡ್ PUC ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಎಲ್ಲ ರೀತಿಯ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.